ಅಂಗನವಾಡಿ ಕೇಂದ್ರಗಳಿಗೆ ಟಿವಿ ವಿತರಿಸಿದ ಶಾಸಕ ರಾಜು ಕಾಗೆ. ಕಾಗವಾಡ ಮೂಲಭೂತ ಸೌಕರ್ಯ ಹೊಂದಿದ್ದ ಅಂಗನವಾಡಿ ಕೇಂದ್ರಗಳಿಗೆ ಶಾಸಕ ರಾಜು ಕಾಗೆ ಟಿವಿಯನ್ನು ವಿತರಿಸಿದರು. ಈ ಸಮಯದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಸಿಡಿಪಿಒ ರವೀಂದ್ರ ಗುದ್ದಗೇನ್ನವರ, ಕಾಗವಾಡ ಸಿಡಿಪಿಒ ವ್ಯಾಪ್ತಿಯಲ್ಲಿ ಮುನ್ನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳಿದ್ದು, ಅದರಲ್ಲಿ ಎಪ್ಪತ್ನಾಲ್ಕು ಕೇಂದ್ರಗಳು ಮೂಲಭೂತ ಸೌಕರ್ಯಗಳು ಹೊಂದಿದೆ. ಅಂತಹ ಅಂಗನವಾಡಿ ಕೇಂದ್ರಗಳಿಗೆ ಟಿವಿ ನೀಡುತ್ತಿದ್ದೇವೆ ಎಂದು ಹೇಳಿದರು. ಈ ಸಮಯದಲ್ಲಿ ಅಧಿಕಾರಿಗಳು, ಅಂಗನವಾಡಿ ಮೇಲ್ವಿಚಾರಕರು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. Karnataka one news Chikkodi.
Sir, ನಮ್ಮಲ್ಲಿ ಒಟ್ಟು ನಮ್ಮ ಯೋಜನೆಯಲ್ಲಿ ಒಟ್ಟು ಮುನ್ನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳಿವೆ. ಅದರಲ್ಲಿ ಎಪ್ಪತ್ನಾಲ್ಕು ಸಕ್ಷಮ ಅಂಗನವಾಡಿ ಕೇಂದ್ರಗಳಿವೆ. ಸಕ್ಷಮ ಅಂದರೆ ಮೂಲಭೂತ ಸೌ ಸೌಕರ್ಯ ಇರುವ ಅಂಗನವಾಡಿ ಕೇಂದ್ರಗಳು. ಮೂಲಭೂತ ಸೌಕರ್ಯ ಯಾವುವು ಅಂದರೆ ಶೌಚಾಲಯ ಮತ್ತು ಕುಡಿಯುವ ನೀರಿನ ಸೌಲಭ್ಯ, ವಿದ್ಯುತ್ ಸಂಪರ್ಕ ಇಂಥವೆಲ್ಲ ಇದ್ದುದು ಸಕ್ಷಮ ಅಂಗನವಾಡಿ ಕೇಂದ್ರ. ಒಟ್ಟು ಎಪ್ಪತ್ನಾಲ್ಕು ನಲವತ್ತ್ಮೂರು ಇಂಚಿನ ಎಲ್ ಇ ಡಿ ಟಿ ವಿಗಳು ಬಂದಿದ್ದವು. ಅದರಂತೆ ಇವತ್ತು ಸನ್ಮಾನ್ಯ ಶಾಸಕರ ಹಸ್ತದಿಂದ ಸಾಂಕೇತಿಕವಾಗಿ ಒಂದು ಎಲ್ ಇ ಡಿ ಟಿ ವಿಯನ್ನು ವಿತರಿಸಿ ನಾವು ಚಾಲನೆಯನ್ನು ಚಾಲನೆಯನ್ನು ಕೊಟ್ಟಿದ್ದೀವಿ. ಉಳಿದ ಟಿ ವಿಗಳನ್ನು ನಾವು ಅವರಿಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕಚೇರಿಗೆ ಕರೆಸಿ ವಿತರಿಸ್ತೀವಿ.
ಸರ್ ಹೇಳ್ರಿ.
ಸರ್, ನಾನು Shri Ravindra Gudugennavar, C D P O Kagwad.